ಹೌದು.
TVS XL ಅಲ್ಲ?
ಹೌದು ಸರ್.
ಯಾವುದು ಹೆವಿ ಡ್ಯೂಟಿನಾ?
ಹೌದು.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಅದು 9/2022 ಸರ್, 9ನೇ ತಿಂಗಳು 2022.
ಓಕೆ, ಓನರ್ ಸಿಂಗಲ್ಲಾ?
ಹೌದು ಸರ್, ಸಿಂಗಲ್ ಓನರ್.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಅದು 10,600 ಹೊಡಿದೆ ಸರ್.
10,600?
ಹಾಂ.
ಹಾಂ, ಶೋರೂಮ್ ಸರ್ವಿಸಾ?
ಹೌದು ಸರ್, ಶೋರೂಮ್ ಸರ್ವಿಸ್ ಅದು.
ಓಕೆ, ಟೈರು ಏನು ಚೆನ್ನಾಗಿದಾವ ಇನ್ನು ಹಂಗಿದಾವ?
ಎಲ್ಲ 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 ಶೋರೂಮ್ದೆ ಸರ್. ಅದು ಅಂದರೆ ಅದು ಒಂದು ವರ್ಷ ಅದು ಒಳಗಡೆನೇ ನಿಲ್ಸ್ಬಿಟ್ಟಿದೆ ಸರ್. ಅದು ನಮ್ಮ ತಂದೆಯವ್ರು ಓಡಿಸ್ತಿದ್ರು, ನಾವು ಬೈಕ್ ಓಡಿಸ್ತಿದ್ರಿಂದ ಅದರಿಂದ ಅದು ಮನೆ ಒಳಗಡೆ ನಿಂತಿತ್ತು, ಒಂದು ವರ್ಷ ನಿಲ್ಲಿಸ್ಬಿಟ್ಟಿದೆ ಸರ್ ಅದು.
ಹ್ಞೂ. ಓಕೆ.
ಹೌದು.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇತ್ತಾ?
ಅಂದರೆ ಅದು ಥರ್ಡ್ ಪಾರ್ಟಿದು ಇನ್ನೂ ಒಂದು ವರ್ಷ ಇದೆಯಲ್ಲ ಸರ್ ಅದು.
ಹಾಂ, ಶೋರೂಮಿಂದ.
ಇನ್ನೂ 2 ವರ್ಷ ಇದೆ ಶೋರೂಮ್ದೆ.
ಹಾಂ ಹಾಂ.
ಹ್ಞೂ.
ಓಕೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಎಲ್ಲ ಚೆನ್ನಾಗಿದೆ ಸರ್, ಏನು ಅದಕ್ಕೇನು ಒಂದು ರೂಪಾಯಿ ಖರ್ಚಿಲ್ಲ ಅದು.
ಹಾಂ.
ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್ ಗಾಡಿ ಅದು.
ಓಕೆ ಓಕೆ.
ಓಡಿಸೇ ಇಲ್ಲ ನಾವು.
ಹ್ಞೂ ಹ್ಞೂ.
ನಮ್ಮ ಅಪ್ಪಾಜಿ ತೀರೋದಲ್ಲ, ಅದಕ್ಕೆ ಹಂಗೆ ನಿಲ್ಸ್ಬಿಟ್ಟಿದ್ದೀವಿ ಅದು.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇತ್ತಾ ಸರ್?
ಅಂದರೆ ಅದೆಲ್ಲ ಕ್ಲಿಯರಾಗಿ NOC ಕೊಡ್ತೀನಿ ಸರ್ ನಾನು.
ಓಕೆ, ನೀವು HP cancel ಮಾಡಿಸಿದ್ರಾ?
ಹಾಂ ಹಾಂ, ಕ್ಯಾನ್ಸಲ್ ಮಾಡಿ ಅದು NOC ತೊಗೊಂಡಿದ್ದೀನಿ.
ಓಕೆ.
ಅಂದರೆ RTOದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಲ್ಲ.
ಹ್ಞೂ.
ಅಂದರೆ NOC ಕೊಟ್ಟರೆ ಅದು ಕ್ಯಾನ್ಸಲ್ ಆಗುತ್ತಲ್ಲ ಸರ್, ಅವ್ರ ಹೆಸ್ರಿಗೆ ಮಾಡಿಸ್ಕೋಬೋದಲ್ಲ.
ಹಾಂ ಹಾಂ.
NOC ಇದ್ದರೆ ಮಾಡಿಕೊಡ್ತಲ್ಲ ಕ್ಯಾನ್ಸಲ್.
ಓಕೆ.
ಹಾಂ.
ಈ ಸೆಲ್ಫ್ ಎಲ್ಲ ಇದೆಯಾ ಗಾಡಿದು?
ಹಾಂ ಹಾಂ ಹಾಂ, ಎಲ್ಲ ಕಂಡೀಷನ್ ಸರ್.
ಹ್ಞೂ, ತೊಗೊಂಡು ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಸೇಮ್ ಶೋರೂಮ್. ಹಾಂ ಹಾಂ ಹಾಂ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಏನು ಒಂದು ರೂಪಾಯಿ ಖರ್ಚಿಲ್ಲ ಸರ್ ಅದ್ರದ್ದು.
ಹ್ಞೂ, ಗಾಡಿ ಇರೋ ಲೊಕೇಶನು ಸರ್?
ಸರ್, ಇದು ಇಲ್ಲಿ ಮಳವಳ್ಳಿ ತಾಲೂಕು ಅಂತ, ಇಲ್ಲಿ ಅಪ್ಪಾಜಿಯನ ದೊಡ್ಡಿ ಅಂತ ಬರುತ್ತೆ.
ಮಂಡ್ಯ ಜಿಲ್ಲೆನಾ?
ಹಾಂ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು.
ಹಾಂ.
ಅಪ್ಪಾಜಿಯನ ದೊಡ್ಡಿ ಅಂತ ಬರುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಅದು ಸರ್, ನಾನು ಒಬ್ಬರು ಕೇಳಕ್ಕೆ ಬಂದಿದ್ರು, ಅವ್ರಿಗೆ 42 ಹೇಳಿದೆ.
ಹ್ಞೂ.
ನೋಡಿ ಸರ್, ಬಂದರೆ ಏನೋ ನೆಗೋಷಿಯಬಲ್ ಮಾಡಿಕೊಡೋದಾಯ್ತದೆ.
ಅಂದರೆ ಈಗ 42 ಹೇಳ್ತಿದ್ದೀರಾ?
ಹೌದು ಸರ್.
22 ಮಾಡಲಾ, 21?
22 ಸರ್ ಅದು.
ಓಕೆ, 22 ಮಾಡಲು, ಸಿಂಗಲ್ ಓನರು, 42,000 ಹೇಳ್ತಿದ್ದೀರಾ?
ಸಿಂಗಲ್, ಹೌದು ಸರ್.
ಓಕೆ, ಏನು ಕಡಿಮೆ ಆಗುತ್ತಾ?
ಹಾಂ, ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಓಕೆ ಸರ್, ಇದನ್ನೇ.
ಓಕೆ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.